ನಮಸ್ತೆ. ಇವತ್ತು ನಾನು ಒಂದು ಒಳ್ಳೆಯ ಕ್ಷೇತ್ರದಲ್ಲಿದ್ದೇನೆ. ಅದು ಶ್ರೀ ಮೈಲಾರಲಿಂಗೇಶ್ವರ ಕ್ಷೇತ್ರ, ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಮೈಲಾರದಲ್ಲಿದ್ದೀನಿ. ಈ ಮೈಲಾರ ಕ್ಷೇತ್ರದ ಒಂದು ವಿಶೇಷ ಹೇಳ್ಬೇಕಪ್ಪ ಅಂತಂದ್ರೆ, ಇದು ಮಣಿಕ ಮಲ್ಲಾಸುರರು ಇಲ್ಲಿ ಅಸುರರ ಕಾಟ ಇತ್ತು. ಈ ಸಂದರ್ಭದಲ್ಲಿ ಶಿವ ಪರಮಾತ್ಮ ಇಲ್ಲೇ ಧರೆಗಿಳಿದು ಮೈಲಾರಲಿಂಗೇಶ್ವರನಾಗಿ ಇಲ್ಲಿ ನೆನೆದು ಸಾಕಷ್ಟು ಇಲ್ಲಿ ತಪಮುನಿಗಳಿಗಾಗಿ ಅಂತ ಆತನ ಭಕ್ತಿಗೆ ತೊಂದರೆ ಕೊಡ್ತಿದ್ದಂಥ ಮಣಿಕಾಸುರ ಮಲ್ಲಾಸುರನ್ನು ಸಂಹಾರ ಮಾಡಿ ಈ ಕ್ಷೇತ್ರದಲ್ಲಿ ಉಳಿದ ಅಂತ ಒಂದು ಪದ್ಧತಿ. ಈ ಜಾಗದ ಒಂದು ವಿಶೇಷ ನಿಮಗೆಲ್ಲ ತೋರಿಸ್ಕೊಡ್ತಾ ಹೋಗ್ತೀನಿ. ಏನಪ್ಪಾ ಅಂತಂದ್ರೆ, ಇಲ್ಲೇ ಮರುದಿವಸ ಅಂದ್ರೆ ಹುಣ್ಣಿಮೆ ಆಗಿ ಎರಡನೇ ದಿವಸಕ್ಕೆ ಇಲ್ಲಿ ಕಾರ್ಣಿಕ ನುಡಿಯುವ ಜಾಗ. ಈ ಕಾರ್ಣಿಕ ನುಡಿಗಾಗಿ ಈ ನುಡಿಗಾಗಿ ಸಾಕಷ್ಟು ನಮ್ಮ ಕರ್ನಾಟಕ ಅಲ್ಲದೆ ನಮ್ಮ ದೇಶದ ಪ್ರತಿಯೊಬ್ಬರು ಭಕ್ತಾದಿಗಳಾಗಿರ್ಬೋದು, ಮತ್ತು ರೈತರಾಗಿರ್ಬೋದು, ಮತ್ತು ರಾಜಕಾರಣಿಗಳಾಗಿರ್ಬೋದು, ಈ ಕ್ಷೇತ್ರದ ವಿಶೇಷ ಒಂದು ನುಡಿಗೆ ಕಾಯ್ತಾ ಇರ್ತಾರೆ. ಈ ನುಡಿ ಯಾವ್ದಕ್ಕಂತಂದ್ರೆ ರೈತರ ಹೊಲದಲ್ಲಿ ಬೆಳೆಯುವಂಥ ಬೆಳೆಗಳಿಗಾಗಿರ್ಬೋದು, ರಾಜಕೀಯ ಏರುಪೇರುಗಳಿಗಾಗಿ ಇದೊಂದು ವಿಶೇಷ ಒಂದು ನುಡಿ ಅಂತನ ಹೇಳ್ತಾರೆ. ಜೊತೆಗೆ ಈ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಜೊತೆಗೆ ಕೇಂದ್ರ ಸಚಿವರು ಕೂಡ ಈ ಕ್ಷೇತ್ರಕ್ಕೆ ಬರೋದುಂಟು. ಈ ಜಾಗ ಒಂದು ವಿಶೇಷ ಜಾಗ. ಈ ಜಾಗದಲ್ಲಿ ಇಲ್ಲಿ ದೇವರು ಹೊತ್ತಂತ ಸಾಕಷ್ಟು ಗೊರಮರಾಗಲಿ ಗೊರಪರಾಗಲಿ ಈ ಕ್ಷೇತ್ರಕ್ಕೆ, ಅಂದರೆ ಇಲ್ಲಿ ಸುಮಾರು ಗೊರಪಜ್ಜ ಅಂದರೆ ಕಾಣಿಕ ನುಡಿಯುವ ಅಜ್ಜ ಸುಮಾರು 9 ದಿನಗಳ ಕಾಲ ಉಪವಾಸವನ್ನು ಇದ್ದು, ಅಂದರೆ ಯಾವುದೇ ನೀರು ತೆಗೆದುಕೊಳ್ಳಾರ್ದೆ ಈ ಜಾಗದಲ್ಲಿ ಇದ್ದು, ಕೊನೆಯ ದಿನ ಅಂದರೆ ಕಾಣಿಕ ನುಡಿಯುವ ದಿನದಂದು ನುಡಿಯುವಂಥ ನುಡಿನೇ ಈ ಜಾಗ. ಈ ಜಾಗ ಎಲ್ಲಿ ಕಾರಣಿಕ ಹೇಳ್ತಾರ ಅಂತ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಮತ್ತೆ ಇಲ್ಲಿ ಏನೈತೆ ಅಂತ ನಾನು ನಿಮ್ಗೆ ಮುಂದುವರಿಸ್ತೀನಿ. ಭಕ್ತಾದಿಗಳು ತಮ್ಮ ಹರಕೆ ತೀರಿಸಲಿಕ್ಕೆ ಬಂದು ಈ ದೇವರಿಗೆ.
ಇದು ಮರಡಿ ಅಂತ ನಾನು ಹೇಳಿದೆ. ಆ ಮರಡಿ ಜಾಗದಲ್ಲಿ ಈ ತರ ಭಕ್ತಾದಿಗಳಂದ್ರೆ ಅವರು ಕುದುರೆಕಾರಾಗಿರ್ತಾರೆ, ಇವರೆಲ್ಲ ಗೊರಪ್ಪಗಳಾಗಿರ್ತಾರೆ. ಹೀಗೆ ಒಂದೊಂದು ಹರಕೆ ಸೇವೆ ಅಂತ ಸೇವೆ ಸಲ್ಲಿಸ್ತಾ ದೇವರ ಭಕ್ತಿ ಸೇವೆ ಸಲ್ಲಿಸ್ತಾರೆ. ಇದೇ ಜಾಗಕ್ಕೆ ಆ ಧರ್ಮದರ್ಶಿಗಳು ಇಲ್ಲಿ ಬಂದು ಧರ್ಮದರ್ಶಿ ಇಲ್ಲಿಂದ ಮುಂದೆ ಕಾಣಿಕೆ ನುಡಿಯೋ ಜಾಗಕ್ಕೆ ಈ ಕಡೆ ಹೋಗ್ತಾರೆ. ಈ ಕಾಣಿಕೆ ನುಡಿಯೋ ಜಾಗಕ್ಕೆ ಹೋಗೋಣ ಮತ್ತು ಕಾಣಿಕೆದ ಏನಂತ ಅಲ್ಲಿ ಮಾತಾಡ್ಕೊಂತ ಹೋಗೋಣ. ಗೊರಪ್ಪಜ್ಜ ಕಾಣಿಕೆ ನುಡಿಯುವ ಸ್ಥಳವೇ ಇದು. ಈ ಕಾಣಿಕೆ ಅಂದ್ರೆ ನಾವಿಲ್ಲಿ ತೋರಿಸ್ತಿದೀವಲ್ಲ, ಆ ಜಾಗದಿಂದ ಹಿಡಿದು ಇಲ್ಲಿಂದ ಸರೌಂಡಿಂಗ್ ಆಗಿ ಸುತ್ತಲೇ ಸುಮಾರು 1 ಕಿಲೋಮೀಟರ್ ವರೆಗೆ ಭಕ್ತರು ಇಲ್ಲಿ ಅಜ್ಜನ ಒಂದು ನುಡಿಗಾಗಿ ಕಾಯ್ತಾ ಕೂಡ್ತಾರ. ನಾಳೆ 5 ಗಂಟೆಗೆ ಇಲ್ಲಿ ಕಾಣಿಕೆ ನಡೀತೆ. ಈ ಕಾಣಿಕೆದ ವಿಶೇಷ ಅಂತ ನಾನು ನಿಮ್ಗಾಗಲೇ ಹೇಳಿದ್ದೀನಿ. ಇಡೀ ದೇಶವೇ ಮತ್ತು ಇಡೀ ಭಕ್ತರು, ರೈತರು, ರಾಜಕಾರಣಿಗಳು, ವ್ಯಾಪಾರಸ್ಥರು ಪ್ರತಿಯೊಂದು ಈತನ ನುಡಿಯುವ ಒಂದು ನುಡಿಯ ಮೇಲೆ ಒಂದು ನಮ್ಮ ಮುಂದಿನ ದಿನಮಾನ ಹೆಂಗಿರುತ್ತ ಒಂದು ವರ್ಷದ್ದು ಅಂತಂದು. ಆದರೆ ಇಲ್ಲಿ ಭಕ್ತರು ವಿಶ್ಲೇಷಿಸುವಂತೆ ಇಲ್ಲಿ ಭಾರತ ಹುಣ್ಣಿಮೆ ಅಂದ್ರೆ 6 ತಿಂಗಳಿಗೆ ಇಲ್ಲಿ 6 ತಿಂಗಳಿಗೆ ಮಾರನೇ ಅಂದ್ರೆ ದೇವ್ರಗುಡ್ಡ. ದೇವ್ರಗುಡ್ಡ ಅಂತ ಕೂಡ ನಾವು ಆ ಕ್ಷೇತ್ರದ ಹೇಳಬೇಕಾಗುತ್ತೆ. ಆ ಕ್ಷೇತ್ರ ಅಣ್ಣ ಮತ್ತು ತಮ್ಮಂದಿರ ಕ್ಷೇತ್ರ. ಅಲ್ಲಿ ಒಂದು 6 ತಿಂಗಳಂದ್ರೆ ಮಾರನೇ ದಿನ ಅಲ್ಲಿ ಕಾಣಿಕೆ ನಡೆಯುತ್ತೆ, ಇಲ್ಲಿ ಭಾರತ ಹುಣ್ಣಿಮೆ ನಡೆಯುತ್ತೆ. ಆ ಭಾರತ ಹುಣ್ಣಿಮೆ ಜಾಗ ನಡೆಯುವಂಥ ಒಂದು ಕಾಣಿಕೆ ಕ್ಷೇತ್ರಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ಭಕ್ತರಿಗೆ ಇಲ್ಲಿದ ಒಂದು ಕ್ಷೇತ್ರದ ಮಹಿಮೆ ಹೇಳ್ತೀನಿ. ಭಕ್ತರು ಯಾವ ಥರ ಅಂತಂದ್ರೆ ಇಲ್ಲಿ ಏನೇ ನಾವು ಮಾಡಿದ್ರು ನಮ್ಗೆ ಆಗುತ್ತಾ ಒಂದು ವಿಶ್ವಾಸ, ನಂಬಿಕೆ. ಅದೇ ರೀತಿಯಾಗಿ ಪ್ರತಿಯೊಂದು ಈ ಕ್ಷೇತ್ರದ ಮಹಿಮೆ ಅಂತ ಹೇಳ್ತೀನಿ ಈ ಜಾಗದ್ದು. ಇಲ್ಲಿ ಬರೀ ಕಾಣಿಕೆ ನೋಡಿದ ನುಡಿ ಅಷ್ಟೇ ಅಲ್ಲದ ಪ್ರತಿಯೊಂದು ಇಲ್ಲಿ ಕಲ್ಲು ಮಣ್ಣು ಒಂದು ಕಟ್ಟಿಗೆ ಏನೇ ಇದೆ ಎಲ್ಲವೂ ಭಕ್ತರಿಗೆ ಒಂದು ವರದಾನ ಇದ್ದಂಗೆ. ಇಲ್ಲಿ ನೋಡ್ರಿ, ನಾವು ಒಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ನಾ ಮದುವೆ ಆಗಿರ್ತಾ ಮಕ್ಕಳಾಗಿರಲ್ಲ ಅಂಥವ್ರಿಗೆಲ್ಲ ಈ ಥರ ಜೋಳಿ ಕಟ್ಟಿ ಈ ಥರ ಮಾಡೋದ್ರಿಂದ ಅವ್ರಿಗೆ ಮಕ್ಕಳಾಗಿದ್ದುಂಟು. ಮರು ವರ್ಷ ಅವರು ಮಗುನ ಕಟ್ಕೊಂಡು ಈ ಜಾತ್ರೆಗೆ ಬರ್ತಾರೆ. ಜೊತೆಗೆ ಈ ಥರ ಬಡವರು ರಾಶಿ ಮಾಡ್ತಾರೆ. ಈ ಥರ ರಾಶಿ ಮಾಡಿದ್ದನ್ನು ಅವರು ಮಾಡಿದಾಗ ಅವ್ರಿಗೆ ಮುಂದಿನ ವರ್ಷ ಒಳ್ಳೆಯ ಫಸಲು, ಅಂದ್ರೆ ಈ ವರ್ಷ ನಮ್ಗೆ ಏನೇ ಬೆಳೆದಿಲ್ಲ ಅಂದ್ರೆ ಮುಂದಿನ ವರ್ಷ ಸಾಕಷ್ಟು ಬೆಳೆ ಬೀಳುತ್ತೆ. ಹಾಗೆ ಅಂದ್ರ ಹಾಕ್ಯಾರ ಅಂದ್ರೆ ಮದುವೆ ಆಗದೆ ಇರೋರಿಗೆ ಅಂದ್ರ ಈ ಥರ ಮನೆ, ನನ್ನ ಹೊಸ ಮನೆ ಕಟ್ಬೇಕನ್ನೋ ಆಸೆ ಇದ್ದವರಿಗೆ ಹೊಸ ಮನೆ, ಈ ಥರ ಎಲ್ಲ ಏನು ಕಟ್ಟುತ್ತೆ, ಇಲ್ಲಿ ಏನು ಬೇಡ್ಕೊಂಡು ಹೋಗ್ತಾರ ಎಲ್ಲ, ಏನು ಭಕ್ತರು ಏನು ಬೇಡ್ಕೊಂಡು ಹೋಗ್ತಾರೆ ಎಲ್ಲವನ್ನು ಈಡೇರಿಸುವಂಥ ಶಕ್ತಿ ಶ್ರೀ ಮೈಲಾರಲಿಂಗನಿಗೆ ಐತೆ. ಹಿಂಗಾಗಿ ಆ ಮೈಲಾರಲಿಂಗಪ್ಪಗೆ ಇಲ್ಲಿ 7 ಕೋಟಿ ಭಕ್ತರು, 7 ಕೋಟಿ ಭಕ್ತರು ಅಂತ ಅದಕ್ಕೆ 7 ಕೋಟಿ 7 ಕೋಟಿ ಚಾಂಗ್ಬಲ ಅಂತಂತಂದು ಇಲ್ಲಿ ಭಕ್ತರ ಒಂದು ನೆಲೆ. ಆದ್ರೆ ಅದು 7 ಕೋಟಿ ಅನ್ನೋಕೆ ಒಂದು ಇತಿಹಾಸ ಉಂಟು. ಆದ್ರೆ ನಾವು ಈ ಸದ್ಯ ನಾವು 7 ಕೋಟಿ ಭಕ್ತರನ್ನ ಇಲ್ಲಿ ಕಾಣುವಂಥ ಜಾಗ ಅಂತ ನಾವು ಹೇಳ್ಬೋದು. ಈ ಜಾಗಕ್ಕೆ ಹೋಗೋಣ.
ನೋಡ್ರಿ, ಭಕ್ತರು ಮನೆ ಕಟ್ತಾ ಇದಾರೆ. ಅಲ್ಲಿ ಆ ಥರ ಮನೆ ಕಟ್ತಾನೆ ಸಣ್ಣ ಮಗು ಕೂಡ. ತಮ್ಮ ಆಸೆ ಈಡೇರಿಸ್ಕೊಳ್ಳೋಕೆ ರಾಶಿ ಹೊಲ ಮನೆ ಈ ರೀತಿ ಎಂಡೆಗಳ ಮುಖಾಂತರ ಅಲ್ಲಿ ಸಿಗುವಂತ ಅದರಲ್ಲೇ ನಾವು ಒಂದು ಮನೆ ಕಟ್ಟುವ ತಮ್ಮ ಆಸೆ ಈಡೇರಿಸ್ಕೊಂತಾರೆ. ಮುಂದಿನ ವರ್ಷ ಎಲ್ಲ ಆಸೆ ಈಡೇರುತ್ತೆ ಅನ್ನೋ ವಿಶ್ವಾಸ ಭಕ್ತರಲ್ಲಿದೆ. ಇದೇ ಕಾಣಿಕ ನುಡಿಯುವಂತ ಸ್ಥಳ. ಈ ಕಾಣಿಕ ನೋಡಿ ಕೇಳಕ್ಕಾಗಿ ಇಲ್ಲಿ ಸುಮಾರು ಕೋಟಿ ಕೋಟಿ ಜನ ಭಕ್ತರು ಬಂದು ನಾಳೆ ಸೇರ್ತಾರೆ. ಅದು ಈ 6 ಗಂಟೆ ಸಮಯದಲ್ಲಿ, ಅಂದ್ರೆ 5 ಗಂಟೆಯಿಂದ 6 ಗಂಟೆ ಸಮಯದಲ್ಲಿ ಒಂದೇ ಒಂದೇ ತಾಸಿನಲ್ಲಿ ಸುಮಾರು ಲಕ್ಷ ಲಕ್ಷ ಜನ ಸೇರ್ತಾರೆ. ಇದೇ ಕಾಣಿಕ ನುಡಿಯುವ ನಾವು ಕ್ಷೇತ್ರದ ಒಳಗಿದ್ದೀವಿ. ಈ ಥರ ಎಲ್ಲ ನುಡಿಗಾಗಿ ಹೊರಗಡೆ ಕಾಯ್ಬೇಕಾಗುತ್ತೆ. ಕೇಳಬೇಕಪ್ಪ ಅಂದ್ರೆ ನಾವು ಇವತ್ತು ಮುಂದಿನ ದಿನ ಬಂದಿರೋದ್ರಿಂದ ಈ ಜಾಗ ನಾನು ನಿಮ್ಗೆ ಒಳಗಡೆ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ಪ್ರಿಪ್ರೇಷನ್ ಇರುತ್ತೆ, ಯಾವ ಥರ ಇರುತ್ತೆ ಅಂತ. ಇಲ್ಲೆಲ್ಲ ಮೈಲಾರಲಿಂಗೇಶ್ವರನ ಭಕ್ತರು ಮತ್ತು ಇಲ್ಲಿ ಗೊರಪಜ್ಜಿಗಳು ಮಾತ್ರ ಇಲ್ಲಿ ಒಳಗಡೆ ಇರ್ತಾರೆ. ಈಗ ಒಳಗಡೆನೂ ನಾವು ಭಕ್ತರು ತಮ್ಮ ತಮ್ಮ ಇದನ್ನ ಮಾಡ್ತಾರೆ. ಈಗ ಜಾಂಡ ನೆಟ್ಟಿರೋ ಜಾಗದಲ್ಲಿ ಮೈಯೆಲ್ಲ ಕಾಣಿಕ ನುಡಿಯುವ ಅಜ್ಜನ ಒಂದು ಬಿಲ್ಲನ್ನು ನಿಲ್ಲಿಸ್ತಾರೆ. ಆ ಬಿಲ್ಲಿನಿಂದ ಏರಿ ಅಜ್ಜ ನುಡಿಯುವಂಥ ಸ್ಥಳ. ಈ ಧ್ವಜ ಏನಿದೆ, ಇದೇ ಧ್ವಜ ಜಾಗದಲ್ಲಿ ಒಂದು ಅಜ್ಜನ ಬಿಲ್ಲನ್ನು ನಿಲ್ಲಿಸ್ತಾರೆ. ಈ ಬಿಲ್ಲನ್ನ ಏರಿ ಸುಮಾರು ಒಂದು 12 ಅಡಿಗಿಂತ ಹೆಚ್ಚಿನ ಒಂದು ಬಿಲ್ಲಿ ಮೇಲೆ ಅಜ್ಜ ಏರಿ ಒಂದು ಕಾಣಿಕೆ ನುಡಿಯುವ ಜಾಗ ಇದೆ.